ಸ್ನೇಹಿತರೆ ನಮಸ್ಕಾರ, ನಾನಿವತ್ತು ಬಂದಿದ್ದೀನಿ ಶಿಶುನಾಳ ಗ್ರಾಮಕ್ಕೆ, ನಮ್ಮ ಸಂತರಾಗಿರ್ತಕ್ಕಂಥ ಶಿಶುನಾಳ ಶರೀಫರ ದೇವಸ್ಥಾನಕ್ಕೆ. ಇಲ್ಲಿ ನೋಡಿ, ಇವಾಗ ಇಲ್ಲಿ ಆರ್ಚ್ ಇದೆ. ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ಒಳಗಡೆ ಹೋದರೆ ಇಲ್ಲಿ ಶಿಶುನಾಳ ಶರೀಫರ ಒಂದು ದೇವಸ್ಥಾನ ಸಿಗುತ್ತೆ. ಇಲ್ಲಿಂದ ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ದೇವಸ್ಥಾನ ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ. ನೀವು ಈ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ಏನಾದರೂ ದೇವಸ್ಥಾನ ನೋಡಿಲ್ಲ, ಶಿಶುನಾಳ ಶರೀಫರ ದೇವಸ್ಥಾನ ನೋಡಿಲ್ಲ ಅಂತಂದರೆ ಈ ಒಂದು ದೇವಸ್ಥಾನ ಏನಿದೆ ಹಾವೇರಿ ಜಿಲ್ಲೆಯಲ್ಲಿ ಬರುತ್ತೆ. ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ಮುಂದೆ ಅಡ್ರೆಸ್ ಕೂಡ ಪೂರ್ತಿಯಾಗಿ ಹೇಳ್ತೀನಿ. ನೀವು ಮಾಡಬೇಕಾಗಿರೋದಷ್ಟೇ, ಈ ವಿಡಿಯೋನ ಕೊನೆವರೆಗೂ ನೋಡಿ. ಶಿಶುನಾಳ ಶರೀಫರ ದೇವಸ್ಥಾನ ಹೇಗಿದೆ ಅನ್ನೋದು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸುವ ಪ್ರಯತ್ನ ಮಾಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಅರ್ಧ ಕೆಜಿ ಎಣ್ಣೆ ಪ್ಯಾಕೆಟ್ ತಗೋರಿ.
ಸ್ನೇಹಿತರೆ, ಇದು ಶಿಶುನಾಳ ಶರೀಫರ ಒಂದು ದೇವಸ್ಥಾನ.
ಶಿಶುನಾಳ ಶರೀಫರು ಕನ್ನಡ ಸಾಹಿತ್ಯದಲ್ಲಿ ತತ್ವಪದಗಳ ರೂವಾರಿ. ಶಿಶುನಾಳ ಶರೀಫರು ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಶಿಶುನಾಳ ಗ್ರಾಮದಲ್ಲಿ 1819ರಲ್ಲಿ ಜನಿಸಿದರು. ಇವರು ದೇವಕಾರ ಮನೆತನದವರು. ಶಿಶುನಾಳ ಶರೀಫರು ಕಳಸದ ಗುರು ಗೋವಿಂದ ಭಟ್ಟರ ಶಿಷ್ಯರು. ಶಿಶುನಾಳ ಶರೀಫರು ಮಾರ್ಚ್ 7, 1889ರಲ್ಲಿ ಶಿಶುನಾಳ ಗ್ರಾಮದಲ್ಲಿ ನಿಧನರಾದರು.
ಸ್ನೇಹಿತರೆ, ಸಂತ ಶಿಶುನಾಳ ಶರೀಫರ ದೇವಸ್ಥಾನ ಇರೋದು ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಶಿಶುನಾಳ ಗ್ರಾಮದಲ್ಲಿ. ನೀವು ಬರಬೇಕಾದ್ರೆ ಹಾವೇರಿಗೆ ಏನಾದರೂ ಬಂದರೆ ನೀವು 40 ಕಿಲೋಮೀಟ್ರ್ ದೂರ ಆಗುತ್ತೆ. ಶಿಗ್ಗಾಂವ್ಗೆ ಬಂದರೆ 16 ಕಿಲೋಮೀಟ್ರ್ ದೂರ ಆಗುತ್ತೆ. ಹುಬ್ಳಿಗೆ ಬಂದರೆ ಹತ್ತತ್ರ 40-45 ಕಿಲೋಮೀಟ್ರ್ ದೂರ ಆಗುತ್ತೆ ಅಂತ ನೀವು ಅಲ್ಲಿಂದ ಕೂಡ ಬರ್ಬೋದು.